اڪي جيڪو ۽ جيڪي جيڪو ۽ جيڪو جيڪو اڪي جيڪو ۽ جيڪو جيڪو ಬೇಕೆ ಬೇಕು ವಿರೋಧಿ ಸರ್ಕಾರಕ್ಕೆ ಲಿಂಗಾಯತ್ೋಧಿ ಸರ್ಕಾರಕ್ಕೆ ವಿಶ್ವಗುರು ಬಸವಣ್ಣನವರಿಗೆ ಬಸವಣ್ಣನವರಿಗೆ ಏನೋ ಐದು ಪ್ರತಿಶತ ಏಳು ಪ್ರತಿಶತ ಮಾಡಿ ಈಗಾಗಲೇ ಸರ್ಕಾರ ಪಕ್ಷ ಸರ್ಕಾರದಲ್ಲಿ ಆದೇಶವನ್ನು ಜಾರಿ ಮಾಡಿತ್ತು ಆದರೆ ಇನ್ನೂವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಏನು ಜಾರಿ ಬರತಕ್ಕಂಥ ಒಂದು ಮೀಸಲಾತಿ ಇನ್ನೂವರೆಗೂ ಕೂಡ ಅದು ಜಾರಿಗೆ ಬಂದಿಲ್ಲ ಇದನ್ನು ಕೂಡ ಖಂಡಿಸ್ತೀವಿ ಮತ್ತು ಮೀಸಲಾತಿ ಸಿಗಬೇಕು ಪಂಚಮಸಾಲಿ ಸಮಾಜ ಅತ್ಯಂತ ಸೌಮ್ಯತೆಯಿಂದ ಇರ್ತಕ್ಕಂಥ ಸಮಾಜ ಕೃಷಿಕ ಕೃಷಿಕತೆಯನ್ನು ಅವಲಂಬಿತವಾಗಿರ್ತಕ್ಕಂಥ ಸಮಾಜ ಅತ್ಯಂತ ಬಡವರು ಕೂಡ ಈ ಸಮಾಜದಲ್ಲಿ ಇದ್ದಾರೆ ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅನೇಕ ಬಾರಿ ಹೋರಾಟಗಳು ಮಾಡಿದ್ದಾರೆ ಇವತ್ತು ಯಾವತ್ತೂ ಈ ಸಮಾಜದ ಮೇಲೆ ಇಂತಹ ಒಂದು ಹಲ್ಲೆಯನ್ನು ಆಗಿರಲಿಲ್ಲ ಆದರೆ ದುರಂತ ಮೊನ್ನೆ ಏನು ಹಲ್ಲೆ ಮಾಡಿದ್ದಾರೆ ಆ ಸರ್ಕಾರಕ್ಕೆ ನಾವು ಸರ್ಕಾರದ ಕ್ರಮವನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ ತಕ್ಷಣ ಭೂಯ ಮೀಸಲಾತಿ ನೀಡಬೇಕು ಅಂತೇಳಿ ನಾನು ಸಮಾಜದ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಮತ್ತು ನ್ಯಾಯ ನ್ಯಾಯಯುತವಾಗಿರ್ತಕ್ಕಂಥ ತನಿಖೆ ಮಾಡಿ ಈ ಒಂದು ಅಲ್ಲಿಗೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ ಏನು ಅಧಿವೇಶನ ನಡೆದಂಥ ಸಮಯದಲ್ಲಿ ದುಬೈ ಮೈಸೂಲಾತಿ ಸಮಿತಿ ಇಡೀ ರಾಜ್ಯಾದ್ಯಂತ ಎಲ್ಲ ನಮ್ಮ ದೀಕ್ಷೆ ಶಾಲೆ ಸಮಾಜದ ಎಲ್ಲ ಬಾಂಧವರು ಬಂದಿದ್ರು ಅಂಥ ಒಂದು ಸಮಯದಲ್ಲಿ ನಮ್ಮ ಹೋರಾಟ ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಗೊಳಿಸ್ತಾ ಇದ್ದೀವಿ ಅಂತ ಸಮಯದಲ್ಲಿ ನಮಗೆ ಅಲ್ಲಿನ ಮಂತ್ರಿಗಳು ಬಂದ್ರು ನಮ್ಮ ಸ್ಟೇಜ್ ನಲ್ಲಿ ಬಂದು ಸಿಎಂ ಅವ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬಿಸಿ ಪರ್ಮಿಷನ್ ಕೊಡಿಸಿ ಸುವರ್ಣಸೌಧ ಕರ್ಕೊಂಡು ಹೋದ್ರು ಅವರು ನಾವು ಅವರ ಆದೇಶದಂತೆ ಸೌಧಕ್ಕೆ ಹೋಗಿದ್ವಿ ಅಲ್ಲಿ ಹೋದ ನಂತರ ಬರೀ ನಾವು ಹತ್ತೇ ಜನರಿಗೆ ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರು ಸೊ ಆ ಕಾರಣದಿಂದಾಗಿ ಜನರು ಏನದಲ್ಲ ಹತ್ತು ಜನರ ಮುಂದೆ ಹೇಳೋದು ಬೇಡ ಇವತ್ತು ಮುಖ್ಯಮಂತ್ರಿಗಳು ಬಂದು ಎಲ್ಲರ ಜನರ ಮುಂದೆ ಒಂದು ಏನ್ ಎಲ್ಲ ಜನರ ಮುಂದೆ ಹೇಳಿ ಯಾಕ ಇದಕ್ಕೂ ಮುಂಚೆ ನಾಲ್ಕು ಬಾರಿ ಹಿಂದಿನ ಸರ್ಕಾರ ಆಗಿರ್ಬೋದು ಈಗಿನ ಸರ್ಕಾರ ಆಗಿರ್ಬೋದು ಒಂದು ರೂಮ್ನಲ್ಲೇ ಕೂತ್ಕೊಂಡು ಈಗ ನಾಲ್ಕು ಜನರ ಮಧ್ಯೆನೆ ಏನ್ ತಿಳಿಸ್ತಾ ಇದ್ರು ಅಂತ ಸಮಯದಲ್ಲಿ ನಮ್ಮ ಎಲ್ಲ ಜನರು ಏನ್ ಹೇಳಿದ್ರು ಸಿ ಎಂ ಅವ್ರು ಬರ್ಬೇಕು ಇಲ್ಲಿ ಹೊರಗಡೆ ಬಂದು ನಮ್ಗೆ ಏನು ಹೇಳೋದದೆ ಏನು ನೀವು ಟೂ ಎ ಕೊಡ್ತೀರಿ ಕೊಡೋದಿಲ್ಲ ಅನ್ನೋದು ಹೊರಗಡೆ ಬಂದು ಹೇಳಬೇಕು ನಾವು ಇಲ್ಲದಿದ್ರೆ ನಾವು ವಿಧಾನಸೌಧ ಬದುಕಿಗೆ ಹಾಕ್ತಿವಿ ಅಂತೇಳಿ ನಾವೆಲ್ಲರೂ ಹೋಗಿದ್ವಿ ಅಲ್ಲಿ ಏನಾಯ್ತು ಸಿ ಎಂ ಅವ್ರು ಬರ್ಲಿಲ್ಲ ಸೊ ಅವಾಗ ನಮ್ಮ ಜನರೆಲ್ಲ ನಾವು ಕಂಟ್ರೋಲ್ ಮಾಡ್ಲಕ್ಕಾಗಲ್ಲ ಸಿ ಎಂ ಅವರು ಬಳಿಗೆ ಹೋಗ್ಬೇಕಂತ ಎಲ್ಲರೂ ಇದು ಸುವರ್ಣ ಸೌಧಕ್ಕೆ ಏನು ಮುತ್ತಿಗೆ ಹಾಕ್ಲಕ್ಕೆ ನಾವು ಹೋದಾಗ ಅಲ್ಲಿದ್ದಂತ ಕಿಡಿಗೇಡು ಕೆಲವೊಬ್ರು ಯಾರೋ ಗೊತ್ತಿಲ್ಲ ಈಗ ಏನು ಸರ್ಕಾರ ಸರ್ಕಾರ ನಮ್ಗೇನು ನಮ್ಮ ಮೇಲೆ ಅನ್ಯಾಯವಾಗಿ ಏನು ಲಾಠಿ ಮಾಡೋಕ್ಕೆ ಏನು ಆದೇಶ ನೀಡಿದ್ರು ಇದನ್ನು ನಾವು ಖಂಡಿಸ್ತೀವಿ ಯಾಕಂದ್ರೆ ಸಾಕಷ್ಟು ಬಾರಿ ನಾವು ಶಾಂತಿಯುತವಾಗಿನೇ ನಾವು ಈ ಒಂದು ಹಂತ ಹಂತವಾಗಿ ಎಲ್ಲೇ ಯಾವುದೇ ಅನಾಹುತ ಘಟನೆಗಳು ನಾವು ಮಾಡಿರಲಿಲ್ಲ ಲಿಂಗಾಯಿತ ದೀಕ್ಷಾ ಪ್ರದೇಶ ಸಮಾಜ ಯಾವಾಗ್ಲೂ ಶಾಂತಿಯುತರು ಶಾಂತಿ ಪ್ರಿಯರು ಈ ಒಂದು ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ತಾನೆ ಬಂದಿದೀವಿ ಆದ್ರೆ ಮೊನ್ನೆಯಿಂದ ದಿವಸ ಸರ್ಕಾರ ನಮ್ಮ ಮೇಲೆ ಲಾಠಿ ಮಾಡಕ್ಕೆ ಆದೇಶ ನೀಡಿದ್ದೀವಿ ಇದು ಬಹಳ ಅನ್ಯಾಯ ಅಂತ ಹೇಳ್ತೀವಿ ಮತ್ತೆ ನಾವು ಎಲ್ಲಿವರೆಗೆ ನಮಗೆ ಟು ಎ ಮೀಸಲಾತಿ ಕೊಡಿದ್ರೆ ಅಲ್ಲಿವರೆಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ ನಾವು ಟೂ ಎ ಮೀಸಲಾತಿ ತಗೊಂಡೇನೆ ನಮ್ಮ ಗುರುಗಳು ಮಠಕ್ಕೆ ಸೇರ್ತಾರೆ ಮತ್ತೊಮ್ಮೆ ಟೂ ಎ ಮೀಸಲಾತಿ ಇದುವರೆಗೂ ನಮ್ಮ ಸ್ವಾಮೀಜಿಯ ಬಸವಜೆ ಸ್ವಾಮೀಜಿ ಸ್ವಾಮೀಜಿಯವರು ಮಠದಲ್ಲಿ ಕೊಡೋದಂತ ಅವರು ಕೂಡ ಪ್ರಮಾಣ ಮಾಡಿದ್ದಾರೆ ಯಾವ ರೀತಿಯಲ್ಲೂ ನಾವು ಬಗ್ಗೋದಿಲ್ಲ ನಮಗೆ ಟು ಎ ಮೀಸಲಾತಿ ತಗೊಂಡು ನಮ್ಮ ಸಮಾಜದಲ್ಲಿ ಏನು ಬಡ ಮಗ್ಗರು ಏನಿದ್ದಾರೆ ಬಹಳಷ್ಟು ಬಡ ಮಕ್ಕಳಿದ್ದಾರೆ ನಮ್ಮಲ್ಲಿ ಇದ್ದಾರೆ ಸಣ್ಣ ರೈತರು ಇದ್ದಾರೆ ಎಲ್ರಿಗೂ ಇವತ್ತು ದಿವಸ ವಿದ್ಯಾಭ್ಯಾಸದಲ್ಲಿ ಇವತ್ತು ಜಾಬ್ಸ್ ಗಳಲ್ಲಿ ಬಹಳಷ್ಟು ನಾವು ತೊಂದರೆಗಳು ಅನುಭವಿಸ್ತಾ ಇದ್ದೇವೆ ಸೊ ಅದ್ರ ಸಲುವಾಗಿ ನಮ್ಮ ಸಮಾಜದ ಹಿಂದಿನ ಒಂದು ಪೀಳಿಗೆಗೆ ಒಂದು ಮೀಸಲಾತಿ ಸಿಕ್ಕರೆ ಬಹಳಷ್ಟು ಜನ ನಮ್ಮನ್ನು ಕೂಡ ಇವತ್ತು ದಿವಸ ಐ ಎ ಎಸ್ ಐ ಪಿ ಎಸ್ ಆಫೀಸರ್ಸ್ ಆಗಲಿ ಆಗ್ತಾರಂತ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ ಸೊ ಇದರ ನಿಟ್ಟಿನಲ್ಲಿ ನಾವು ಸೆಂಟರ್ ನಲ್ಲಿ ಒಬಿ ಸಿ ತಗೋಬೇಕು ಮತ್ತೆ ಉಳಿದಂತ ಎಲ್ಲ ನಮ್ಮದು ದೀಕ್ಷಾ ಪಂಚಮಸಾಲಿ ಸಮಾಜದ ಕೆಲವೊಂದು ಏನ್ ಸಮಾಜದವ್ರಿಗೆ ನಾವು ಟೂ ಕೇಳ್ತಾ ಇದ್ದೀವಿ ತಗೊಂಡೆ ನಾವು ಕೇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ